ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಭವಿಷ್ಯ ನಿನ್ನೆ ಆಲ್ರೆಡಿ ಡಿಸೈಡ್ ಆಗೋಯ್ತು. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದಲೇ ತೀರ್ಪು ಪ್ರಕಟ ಆಯಿತು. ಜೀವ ಇರೋ ತನಕ ಕೂಡ ಜೈಲಲ್ಲೇ ಇರಬೇಕು ಅನ್ನೋ ಕಾರಣಕ್ಕೆ ಜೀವಾವಧಿ ಶಿಕ್ಷೆಯನ್ನ ಪ್ರಕಟ ಮಾಡ್ತು ಕೋರ್ಟ್. ಅಲ್ಲಿಗೆ ಬಹುತೇಕ ಜನಸಾಮಾನ್ಯರಿಗೆ ಒಂದು ಕಾನೂನಿನ ಮೇಲೆ ಅತಿದೊಡ್ಡ ನಂಬಿಕೆ, ಪ್ರಭಾವ, ದುಡ್ಡಿದ್ದವರಿಗೆ ಕಾನೂನು ಬೇರೆ ರೀತಿಯಲ್ಲಿ ಇರುತ್ತೆ ಅನ್ನುವಂಥ ಭಾವನೆ ಇತ್ತಲ್ಲ, ಅದೆಲ್ಲವನ್ನ ಅಳಿಸಿ ಹಾಕೋ ಪ್ರಯತ್ನ ನಿನ್ನೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಮಾಡ್ತು. ಈಗ ಕೋರ್ಟ್ ಆದೇಶ ಪಾಲನೆ ಮಾಡೋದಕ್ಕೆ ಅಧಿಕಾರಿಗಳು ಸಿದ್ಧತೆ ಮಾಡ್ಕೊಳ್ತಿದ್ದಾರೆ ಅಂತ ಪ್ರಜ್ವಲ್ಗೆ ಜೈಲಿನ ಸಮವಸ್ತ್ರ, ಖೈದಿ ನಂಬರ್ ನೀಡ್ತಾರಂತೆ ಅಧಿಕಾರಿಗಳು. ಖೈದಿ ನಂಬರ್ ಜೊತೆ ಕೂಲಿ ಕೆಲಸ ಕೂಡ ಪ್ರಜ್ವಲ್ ಮಾಡಲೇಬೇಕು. 28 ವರ್ಷಕ್ಕೆ ಹಾಸನ ಎಂಪಿ, 34 ವರ್ಷಕ್ಕೆ ಸೆಂಟ್ರಲ್ ಜೈಲ್ ಖೈದಿ. ಚಿಕ್ಕ ವಯಸ್ಸಿಗೆ ಅಧಿಕಾರ ಸಿಕ್ಕರೂ ಕೂಡ ಹಾಳು ಮಾಡಿಕೊಂಡಿದ್ದಾರೆ ತಮ್ಮ ಭವಿಷ್ಯವನ್ನ ತಮ್ಮ ಕೈಯಾರೆ ಪ್ರಜ್ವಲ್ ರೇವಣ್ಣ. ಹಾಸನ ರಾಜಕೀಯದಲ್ಲಿ ಇತಿಹಾಸ ಬರೆದಿದ್ದ ಕುಟುಂಬಕ್ಕೆ ಅತಿ ದೊಡ್ಡ ಕಳಂಕ ಇದು. ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಪ್ರಕಟ ಆಗಿದೆ. ಅಪರಾಧಿ ಪ್ರಜ್ವಲ್ ರೇವಣ್ಣ ಅನ್ನುವಂಥ ತೀರ್ಪು ಕೋರ್ಟ್ನಿಂದ ಪ್ರಕಟ ಆದ ಬಳಿಕ ಈಗ ಜೈಲಲ್ಲೂ ಕೂಡ ಸಾಮಾನ್ಯ ಖೈದಿಗಳಂತಲೇ ಜೀವನ ಮಾಡಬೇಕು. ದುಡ್ಡಿದೆ, ಪ್ರಭಾವ ಇದೆ, ನಮ್ಮ ಕುಟುಂಬ ಹಂಗೆ ಹಿಂಗೆ ಅಂತ ಹೇಳಕ್ಕಾಗಲ್ಲ. ಅಲ್ಲಿ ಐಷಾರಾಮಿ ಜೀವನ ಲೀಡ್ ಮಾಡಕ್ಕಾಗಲ್ಲ. ವಿಶೇಷ ಸೌಲಭ್ಯಗಳನ್ನು ಕೂಡ ಕೊಡಬಾರ್ದು. ಯಾಕಂದ್ರೆ ಈ ಹಿಂದೆ ಜೈಲಿನ ಅಕ್ರಮಗಳ ಬಗ್ಗೆ ಪದೇ ಪದೇ ಸುದ್ದಿಗಳನ್ನ ಮಾಧ್ಯಮದವರು ಕೂಡ ಬಿತ್ತರ ಮಾಡಿದ್ದಾರೆ. ಅದು ದರ್ಶನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರೇ VIP, VVIPಗಳು ಒಳಗಡೆ ಇದ್ದಾಗ ಅವ್ರಿಗೆ ವಿಶೇಷ ಸೌಲಭ್ಯಗಳನ್ನ ನೀಡಲಾಗುತ್ತೆ, ಬೇರೆ ರೀತಿಯ ಫೆಸಿಲಿಟಿಗಳು ಜೈಲಲ್ಲಿ ಇರುತ್ತೆ. ಹಾಗಾಗಿ ಜೈಲಲ್ಲಿದ್ರೂ ಕೂಡ ಒಂದೇ, ಹೊರಗಡೆ ಇದ್ರೂ ಕೂಡ ಒಂದೇ ಅನ್ನುವಂಥ ಪರಿಸ್ಥಿತಿ ಇತ್ತಲ್ಲ, ಹಾಗೆ ಪ್ರಜ್ವಲ್ ರೇವಣ್ಣ ಅವರ ವಿಚಾರದಲ್ಲಿ ಆಗಬಾರ್ದು. ಜೈಲು ಸಿಬ್ಬಂದಿ ಜೊತೆಗೆ ಅಧಿಕಾರಿಗಳು ಸರಿಯಾಗಿ ನೋಡ್ಕೊಳ್ಬೇಕು. ಅಂದ್ರೆ ಖೈದಿಗಳು ಯಾವ ರೀತಿ ಇರ್ತಾರೋ ಸಾಮಾನ್ಯ ಖೈದಿಗಳು, ಅವರಂತೆ ಪ್ರಜ್ವಲ್ ರೇವಣ್ಣ ಕೂಡ ಇರಬೇಕು. ಅಲ್ಲಿನ ಡ್ರೆಸ್ ಇರಬಹುದು, ಖೈದಿ ನಂಬರ್ ಇರಬಹುದು, ಜೊತೆಗೆ ಅಲ್ಲಿನ ಖೈದಿಗಳು ಕೂಲಿ ಕೆಲಸ ಮಾಡ್ತಾರಲ್ಲ, ಅವ್ರಿಗೆಲ್ಲ ಸಂಬಳ ಕೊಡ್ತಾರೆ ನಾಳೆ ಆಚೆ ಬರುವಾಗ. ಅದೆಲ್ಲ ರೀತಿಯಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಅವರು ಜೈಲಲ್ಲಿ ಇರಲೇಬೇಕಾದಂತಹ ಅನಿವಾರ್ಯತೆ, ಅದೇ ರೀತಿ ನೋಡ್ಕೊಳ್ಬೇಕು ಅಂತ ಸಿಬ್ಬಂದಿಗಳಿಗೆ ತಾಕೀತು ಮಾಡಲಾಗಿದೆ ಅಂತ.